Hi friends, welcome to my channel. ಇವತ್ತು ಭಾಗ್ಯಲಕ್ಷ್ಮಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಕೀರ್ತಿ ಹೇಳ್ತಾಳೆ, ನಾನು ಇಲ್ಲಿ ಬಂದಿರೋದು ಸತ್ಯ ಹೇಳೋಕ್ಕೆ, ಅದನ್ನು ಹೇಳಿ ನಾನು ಇಲ್ಲಿಂದ ಹೋಗೋದು ಅಂತ ಹೇಳಿದ್ದಕ್ಕೆ, ಏನು ಸತ್ಯ ನೀನು ಹೇಳೋದು, ಇಲ್ಲಿಂದ ಹೊರಟು ಹೋಗು ಅಂತ ಹೇಳಿದ್ದಕ್ಕೆ, ಇಲ್ಲ ಇಲ್ಲ ಹೇಳೇ ಹೋಗ್ತೀನಿ ನೋಡಿ, ನನ್ನ ಬೆಟ್ಟದಿಂದ ತಳ್ಳಿದ್ದು ಇವರೇ ಅಂತ ಹೇಳಿದ ತಕ್ಷಣ ಎಲ್ಲರೂ ಶಾಕ್ ಆಗ್ತಾರೆ. ಆಮೇಲೆ ಕೀರ್ತಿ ವೈಷ್ಣವ್ ಹೇಳ್ತಾನೆ, ಕೀರ್ತಿ ಏನೇನೋ ಮಾತಾಡಬೇಡ ನೀನು, ನಿನಗೆ ತಲೆ ಕೆಟ್ಟಿದ್ದೀಯಾ ಅಂತ. ಕೃಷ್ಣ ವೈಷ್ಣವ್ ಕೇಳಿದ್ದಕ್ಕೆ, ನನಗೆ ಏನಾಗಿದೆ, ನನಗೆ ಚೆನ್ನಾಗೇ ಇದ್ದೇನೆ ನಾನು, ನನಗೇನು ತಲೆ ಕೆಟ್ಟಿಲ್ಲ, ಇವರ ಸಂಚಿನಿಂದ ಬದುಕಿ ವಾಪಸ್ ಬಂದಿದ್ದೇನೆ ನೋಡಿ, ಇದನ್ನೆಲ್ಲ ಮಾಡಿದ್ದು ಇವರೇ, ನನಗೆ ಲಕ್ಷ್ಮಿಗೆ ತೊಂದರೆ ಕೊಡಬೇಕು ಅಂತ ಹೀಗೆ ಮಾಡಿದ್ದು ಅಂತ ಹೇಳಿದ್ದಕ್ಕೆ ಕೀರ್ತಿ, ನೋಡು ಕೀರ್ತಿ, ಸುಮ್ಮನೆ ಬಾಯಿಗೆ ಬಂದ ಹಾಗೆ ಮಾತನಾಡಬೇಡ, ಸುಳ್ಳು ಹೇಳಬೇಡ ಅಂತ ಹೇಳಿದ್ದಕ್ಕೆ ವೈಷ್ಣವ್, ನಾನು ಯಾಕೆ ಸುಳ್ಳು ಹೇಳಲಿ, ನಾನು ಬದುಕಿ ಬಂದಿದ್ದೇನೆ ನೋಡು, ನನಗೆ ಲಕ್ಷ್ಮಿಗೆ ತೊಂದರೆ ಕೊಟ್ಟಿದ್ದು ಕಾವೇರಿ ಆಂಟಿನೇ, ಸ್ವಲ್ಪ ಕಣ್ಣು ಮುಚ್ಚಿಕೊಂಡು ಇವರು ಹೇಳಿದ್ದನ್ನು ನಂಬಬೇಡ, ಸ್ವಲ್ಪ ಕಣ್ಣು ತೆಗೆದು ಆ ಕಡೆ ಈ ಕಡೆ ನೋಡು, ನನಗೆ ಲಕ್ಷ್ಮಿಗೆ ತೊಂದರೆ ಆಗಿದ್ದು ಇವರಿಂದನೇ ಅಂತ ಹೇಳಿದ್ದಕ್ಕೆ ವೈಷ್ಣವ್ ಕೋಪದಿಂದ, ಸಾಕು ಮಾಡು ಕೀರ್ತಿ, ಎಷ್ಟು ಸುಳ್ಳು ಹೇಳ್ತೀಯ, ನಾನೇ ಸುಳ್ಳು ಹೇಳುತ್ತಾ ಇರಬೇಡ ಕೀರ್ತಿ ಅಂತ ಹೇಳಿದ್ದಕ್ಕೆ ಕೀರ್ತಿ, ಇಲ್ಲ ವೈಷ್ಣವ್, ನಾನ್ಯಾಕೆ ಸುಳ್ಳು ಹೇಳಲಿ, ಏನಿದೆ ಸಾಕ್ಷಿ ನಿನ್ನತ್ರ, ಸುಮ್ಮನೆ ಸುಳ್ಳು ಹೇಳಬೇಡ ಅಂತ ಹೇಳಿದ್ದಕ್ಕೆ ಕೀರ್ತಿ, ಇಲ್ಲ ವೈಷ್ಣವ್, ನಾನು ನಿಜನೇ ಹೇಳ್ತಾ ಇದ್ದೀನಿ, ಲಕ್ಷ್ಮಿಗೆ ತೊಂದರೆ ಮಾಡಿದ್ದು, ನನ್ನ ಬೆಟ್ಟದಿಂದ ತಳ್ಳಿದ್ದು ಇವರೇ. ಸರಿ, ನೀವ್ಯಾರೂ ನಂಬೋದಿಲ್ಲ ಅಂತ ಹೇಳಿ ಗೊತ್ತು ನನಗೆ, ಸಾಕ್ಷಿ ಕೊಟ್ಟೆ ನಾನು ಮಾತಾಡ್ತೀನಿ ಅಂತ ಹೇಳಿ ತಕ್ಷಣ ಚಪ್ಪಾಳೆ ತಟ್ಟುತ್ತಾಳೆ. ಚಪ್ಪಾಳೆ ತಟ್ಟಿದ ತಕ್ಷಣ ಸುಪಾರಿ ಕೊಟ್ಟಂತಹ ರೌಡಿಗಳು ಬರುತ್ತಾರೆ. ಅವರನ್ನು ನೋಡಿ ಕಾವೇರಿ, ಅಯ್ಯೋ ಇವರ ಈ ಮುಗೀತು ಅನಿಸುತ್ತೆ ನನ್ನ ಕತೆ, ನನ್ನ ಮುಖವಾಡ ಎಲ್ಲ ಕಳಚಿ ಬೀಳಬಹುದು, ನಾನು ಮನೆಯಿಂದ ಆಚೆ ಹೋಗುವ ಸಮಯ ಬಂತ, ಲಕ್ಷ್ಮಿ ಎಲ್ಲ ಬಯಲು ಮಾಡ್ತಾಳೆ ಅಂತ ಹೇಳಿ ಅವಳ ಕತೆನ ಮುಗಿಸ್ದೆ. ಆದರೆ ಇವಳು ಮುಗಿಸಿರೋ ಕತೆ ಮತ್ತೆ ಎದ್ದು ಬಂದಿದೆ, ಮುಂದೆ ಏನು ಮಾಡೋದು ಅಂತ ಹೇಳಿ ಕಾವೇರಿ ಟೆನ್ಷನ್ನಿಂದ ಇರುತ್ತಾರೆ. ರೌಡಿಗಳು ಒಳಗಡೆ ಬಂದಮೇಲೆ ಕೀರ್ತಿ ಅವರನ್ನೆಲ್ಲ ತೋರಿಸಿ, ಇವರು ಯಾರು ಅಂತ ಹೇಳಿ ಗೊತ್ತಿದೆ ಅಲ್ವಾ ನಿಮಗೆ, ಅವತ್ತು ಕಿಡ್ನಾಪ್ ಮಾಡಿದ್ದು ಇವರೇ ಅಂತ ಹೇಳಿದ್ದಕ್ಕೆ ವೈಷ್ಣವ್, ಹೌದು ಅವರೇ, ಅವತ್ತು ಕಿಡ್ನಾಪ್ ಮಾಡಿದ್ದು ಇವರು, ಹಾಗೆ ನಿನ್ನ ಹೆಸರು ಕೂಡ ಹೇಳಿದ್ರಲ್ಲ. ಹೌದು, ಅವತ್ತು ದುಡ್ಡು ಕೊಟ್ಟು ಮಾಡಿಸಿದ್ದು ಬೇರೆ ಯಾರೋ, ನನ್ನ ಮೇಲೆ ಹೆಸರು ಬಂತು, ಈಗ ನಿಜ ಹೇಳ್ತಾರೆ ಕೇಳಿ ನೀವೇ ಅಂತ ಹೇಳಿದಾಗ ಕೃಷ್ಣ, ಏನ್ರೋ ನಿಜ ಹೇಳ್ತೀರಾ ಇಲ್ವಾ ಅಂತ ಚೂರು ಜೋರು ಮಾಡಿದಾಗ ನನಗೆ ರೌಡಿಗಳು ನಮಗೆ ಸುಪಾರಿ ಕೊಟ್ಟಿದ್ದು ಕಾವೇರಿ ಮೇಡಮ್ಮೇ, ಇವರು ಭಾನುಮತಿ ಇಬ್ಬರು ಸೇರಿಕೊಂಡು ಸುಪಾರಿ ಕೊಟ್ಟಿದ್ದು ಅಂತ ಹೇಳಿ ನಿಜ ಒಪ್ಪಿಕೊಳ್ಳುತ್ತಾರೆ. ಇದರಿಂದ ಕೋಪ ಬಂದ ಕೃಷ್ಣ ಕಾವೇರಿ ಕೆನ್ನೆಗೆ ಹೊಡೆಯುತ್ತಾನೆ. ಮುಂದೆ ಕಾವೇರಿಯನ್ನು ಮನೆಯಿಂದ ಆಚೆ ಹಾಕುತ್ತಾರಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.